ಎಲ್ರಿಗೂ ನಮಸ್ಕಾರ. ಶುಕ್ರವಾರದ ಸಂಜೆ ನಾನಿಲ್ಲಿ ದೋಸೆಗೆ ಹಿಟ್ಟನ್ನು ರುಬ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ಬೆಳಗ್ಗೆನೇ ನಾನು ಅಕ್ಕಿ, ಉದ್ದಿನಬೇಳೆ ಹಾಗೆ ಮೆಂತ್ಯವನ್ನು ನೆನೆ ಹಾಕಿ ಇಟ್ಟಿದ್ದೆ. ಈಗ ರುಬ್ಬೋ ಟೈಮಲ್ಲಿ ಅದಕ್ಕೆ ಒಂದೆರಡು ಮುಷ್ಟಿ ಆಗುವಷ್ಟು ದಪ್ಪ ಅವಲಕ್ಕಿಯನ್ನು ಸೇರಿಸಿ, ದಪ್ಪ ಅವಲಕ್ಕಿ ಚೆನ್ನಾಗಿ ನೆಂದ ನಂತರ ಅದನ್ನು ರುಬ್ಕೊಳ್ತೀನಿ. ಇದು ದಪ್ಪ ಅವಲಕ್ಕಿ ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಹಿಟ್ಟು ಒಳ್ಳೆ ಹುಳಿ ಕೂಡ ಬರುತ್ತೆ, ಉಬ್ಬತ್ತೆ, ಮತ್ತು ದೋಸೆ ಕೂಡ ಚೆನ್ನಾಗಿ ಸಾಫ್ಟಾಗಿ ಮತ್ತು ಕ್ರಿಸ್ಪಿಯಾಗಿ ಕೂಡ ಬರುತ್ತೆ. ಪ್ರತಿ ಸಲನೂ ವೀಕೆಂಡ್ ಬಂದರೆ ಸ್ಯಾಟರ್ಡೇ ಸಂಡೇ ಏನು ತಿಂಡಿ ಮಾಡೋದು ಅನ್ನೋದೇ ಒಂದು ಸಮಸ್ಯೆ ಆಗಿಬಿಡತ್ತೆ. Because ಏಳೋದು ಲೇಟ್ ಆಗಿರುತ್ತೆ, ಅಷ್ಟರ ಮೇಲೆ ಮತ್ತೆ ತಿಂಡಿ ಮಾಡಿಕೊಂಡು ತಿನ್ನೋ ತನಕ ತುಂಬಾ ಪೇಷನ್ಸ್ ಹೊರಟೋಗ್ಬಿಡತ್ತೆ. ಹಾಗಾಗಿ ಈ ಥರ ನಾನು ಸಾಮಾನ್ಯವಾಗಿ ಶನಿವಾರ ಭಾನುವಾರ ಬಂತು ಅಂದರೆ ಎರಡು ದಿನವೂ ದೋಸೆ ಅಂತಲೇ ಲೆಕ್ಕ. ಯಾಕಂದರೆ ನನಗೆ ಇದು ತುಂಬಾ ಸ್ಟ್ರೆಸ್ ಫ್ರೀ ಅಂತ ಅನಿಸುತ್ತೆ. ಲೈಕ್ ಬೆಳಗ್ಗೆ ಎದ್ದು ಕೂಡಲೇ ಹಿಟ್ಟಂತೂ ರೆಡಿ ಇರುತ್ತಲ್ವ, ಜಸ್ಟು ಎರೆದು ಕೊಟ್ಟರೆ ಆಯಿತು ಅಷ್ಟೇ. ಬೇಕು ಅಂದರೆ ಡಿಫ್ರೆನ್ಸ್ ಬೇಕು ಅಥವಾ ಚೇಂಜ್ ಬೇಕು ಅಂತಂದರೆ ಇದೇ ಹಿಟ್ಟಿಗೆ ನಾನು ಆನಿಯನ್ ದೋಸೆ ಮಾಡಿ ಕೊಡ್ಬೋದು ಅಥವಾ ಸೆಟ್ ದೋಸೆ ರೀತಿಯಾಗಿ ಮಾಡಿಕೊಡ್ಬೋದು. ಹಾಗಾಗಿ ಬೇರೆ ಬೇರೆ ವೆರೈಟಿ ಕೂಡ ಟ್ರೈ ಮಾಡೋಕ್ಕೆ ಸಾಧ್ಯ ಆಗಿರೋದ್ರಿಂದ ದೋಸೆ ಹಿಟ್ಟು ಬೆಸ್ಟ್ ಅಂತ ನಾನು ಹೇಳ್ತೀನಿ. ಈ ರೀತಿ ಶನಿವಾರದ ಬೆಳಗಿನ ತಿಂಡಿ ನಮ್ಮದು ಸಮಾಪ್ತಿ ಆಯಿತು ಅಂತ ಹೇಳ್ಬೋದು. ಸೊ ತಿಂಡಿ ಒಂದು ಆಗಿಬಿಟ್ರೆ ಮುಗಿಯೋದಿಲ್ಲ ಅಲ್ವಾ? ನೆಕ್ಸ್ಟು ಮಧ್ಯಾಹ್ನದ ಲಂಚ್ಗೆ, ರಾತ್ರಿಗೆ ಡಿನ್ನರ್ಗೆ ಏನು ಅಂತ ನೋಡ್ತಾನೆ ಇರಬೇಕು. ಇವತ್ತು ಮಧ್ಯಾಹ್ನಕ್ಕೆ ನಾನಿಲ್ಲಿ ಬೀಟ್ರೂಟ್ ಇತ್ತು, ಹಾಗೆ ಅದರದ್ದು ಒಂದು ಮಿಕ್ಸ್ಡ್ ತರಕಾರಿ ಎಲ್ಲ ಹಾಕಿ ಒಂದು sambar ಮಾಡೋಣ ಅಂತ ಹೊರಟಿದ್ದೀನಿ. ನನ್ನ ಮಗಳು ಇವತ್ತೇನೋ ಅಪರೂಪಕ್ಕೆ ಅವರಪ್ಪನ ಜೊತೆ ಆಫೀಸಿಗೆ ಬರ್ತೀನಿ ಅಂತ ಹೇಳಿದ್ಲು. ಹಾಗಾಗಿ ನನ್ನ ಹಸ್ಬೆಂಡು ನನ್ನ ಮಗಳನ್ನ ಆಫೀಸಿಗೆ ಕರ್ಕೊಂಡು ಹೋಗಿದ್ದಾರೆ. ಹಾಗಾಗಿ ಅವರು ಬರೋ ಅಷ್ಟರಲ್ಲಿ ಏನಾದರೂ ಒಂದು ಅಡುಗೆ ಮಾಡಿಡಬೇಕಾಗಿತ್ತು. ಹಾಗಾಗಿ ಫಾಸ್ಟ್ ಫಾಸ್ಟಾಗಿ ಅಡುಗೆ ಮುಗಿಸ್ಕೊಳ್ತಾ ಇದ್ದೀನಿ. ಸೊ that ಸ್ವಲ್ಪ ಹೊತ್ತು ಆರಾಮಾಗಿ ಕೂತ್ಕೊಂಡು ಎಡಿಟಿಂಗ್ ಎಲ್ಲ ಮಾಡ್ಕೊಳ್ಬಹುದು ಅಂಥೇಳಿ. ಅದಕ್ಕೋಸ್ಕರ ನಾನಿಲ್ಲಿ ಬೀಟ್ರೂಟು, ಈರುಳ್ಳಿ, ಟೊಮೆಟೊ ಹಾಗೆ ಬೀನ್ಸು ಇದಿಷ್ಟನ್ನು ಹೆಚ್ಚಿಟ್ಕೊಂಡೆ. ಹಾಗೆ ಮುಂಚೆನೇ ನಾನಿಲ್ಲಿ ತೊಗರಿಬೇಳೆಯನ್ನು ತೊಳೆದಿಟ್ಕೊಂಡಿದ್ದೆ. ಅದಕ್ಕೆ ಈ ಎಲ್ಲ ತರಕಾರಿಗಳನ್ನೆಲ್ಲ ಹಾಕಿ ಒಂದು ಚಿಟಕಿ ಅರಿಶಿನ ಮತ್ತು ಉಪ್ಪು, ಒಂಚೂರು ಎಣ್ಣೆ, ಬೇಯೋದಕ್ಕೆ ಬೇಕಾಗಿರೋಷ್ಟು ನೀರನ್ನು ಹಾಕಿಬಿಟ್ಟು ಕುಕ್ಕರ್ನಲ್ಲಿ ಒಂದೆರಡು ವಿಸಲ್ ಕೂಗಿಸ್ಕೊಳ್ತೀನಿ. ಕುಕ್ಕರ್ ಕೂಗೋ ಅಷ್ಟರಲ್ಲಿ ನಾನಿಲ್ಲಿ ಸಾಂಬಾರಿಗೆ ಬೇಕಾಗಿರುವಂಥ ಮಸಾಲೆಯನ್ನು ರುಬ್ಕೊಳ್ಳೋದಕ್ಕೆ ಬಂದೆ. ಒಂದು ಮಿಕ್ಸರ್ ಜಾರ್ಗೆ ಒಂದು ಸ್ವಲ್ಪ ತೆಂಗಿನ ತುರಿ, ಖಾರ ಪುಡಿ, sambar ಪೌಡರು ಇದಿಷ್ಟನ್ನು ಹಾಕಿ ಒಂದು ನಾಲ್ಕೈದು ಎಸಳು ಬೆಳ್ಳುಳ್ಳಿಯನ್ನು ಕೂಡ ಸೇರಿಸ್ಕೊಂಡು ರುಬ್ಕೊಳ್ತಾ ಇದ್ದೀನಿ. ಮಸಾಲೆ ಕೂಡ ರೆಡಿ ಆಯಿತು. ಹಾಗೆ ಇಲ್ಲಿ ಕುಕ್ಕರ್ ತಣ್ಣದಿದೆ. ಇವಾಗ ನಾನು ಇದಕ್ಕೆ ಈ ರುಬ್ಬಿದಂಥ ಮಸಾಲೆಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಮೇಲಿನಿಂದ ಒಂದು ಸ್ವಲ್ಪ ಬೆಲ್ಲವನ್ನು ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂಚೂರು ಉಪ್ಪು ಬೇಕು ಅನ್ನಿಸ್ತು, ಹಾಗಾಗಿ ಉಪ್ಪನ್ನು ಕೂಡ ಸೇರಿಸ್ಕೊಂಡೆ. ಈಗ sambar ಬೇಯೋ ಅಷ್ಟರಲ್ಲಿ ನಾನು ಇದಕ್ಕೊಂದು ಒಗ್ಗರಣೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಗ್ಗರಣೆಗೆ ಕೊಬ್ಬರಿ ಎಣ್ಣೆ, ಸಾಸಿವೆ ಕಾಳು, ಕರಿಬೇವಿನ ಎಲೆಗಳು ಹಾಗೆ ಒಂದು ಸ್ವಲ್ಪ ಹಿಂಗನ್ನು ಹಾಕ್ಕೊಂಡು ಒಗ್ಗರಣೆ ರೆಡಿ ಮಾಡಿಕೊಂಡೆ. ಒಗ್ಗರಣೆ ರೆಡಿ ಆದ ನಂತರ ಕುದೀತಿರುವಂಥ ಸಾಂಬಾರಿಗೆ ಇದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಫೈನಲ್ ಆಗಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಕುದಿಸ್ಕೊಂಡ್ಬಿಟ್ರೆ ರುಚಿ ರುಚಿಯಾದ ಬೀಟ್ರೂಟು ಅಥವಾ ಮಿಕ್ಸ್ಡ್ ತರಕಾರಿಯ sambar ರೆಡಿ ಆಗುತ್ತೆ. ಬಿಸಿ ಬಿಸಿ ಅನ್ನದ ಜೊತೆ ಹಾಕ್ಕೊಂಡು ತಿನ್ನೋಕ್ಕೆ ಸಿಂಪಲಾಗಿ ಚೆನ್ನಾಗಿರುತ್ತೆ. ಇವತ್ತಿಗೆ ನನ್ನ ಒಂದು vlog ಕೂಡ ಮುಗ್ದಿದೆ. ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you, bye.